ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ.
Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇನ್ನೊಂದು ಎರಡು ದಿವಸದಲ್ಲಿ ಮನೇಲಿ ಹೋಗಿ ಮನೆಗೆ ಹೋಗ್ತೀನಿ. ಈಗ ಬಂದು ಈ ವಿಡಿಯೋ ಬಂದು ತುಂಬ ಯೂಸ್ಫುಲ್ ಆಗಿರುತ್ತೆ. ಯಾರಿಗೆ ಅಂತಂದರೆ ತುಂಬ ಲೇಟ್ ಆಗ್ತಾ ಪ್ರೆಗ್ನೆನ್ಸಿ ತುಂಬ ಲೇಟ್ ಆಗ್ತಾ ಇದೆ, ಓವುಲೇಷನ್ ಸರಿಯಾದ ರೀತಿ ನಡೀತಾ ಇಲ್ಲ, ಎಗ್ ಫರ್ಟಿಲಿಟಿ ಸರಿಯಾಗಿ ನಡೀತಾ ಇಲ್ಲ, ಒಂದು ತಿಂಗಳು ಎರಡು ತಿಂಗಳಿಗೆಲ್ಲನೂ ಬೇಗ ನಮಗೆ ಪೀರಿಯಡ್ ಆಗಿಬಿಡುತ್ತೆ, ಸರಿಯಾದ ರೀತಿಯಲ್ಲಿ ನನಗೆ ಹೆಲ್ದಿ ಎಗ್ ಫರ್ಟಿಲೈಟ್ ಆಗ್ತಾ ಇಲ್ಲ ಅನ್ನೋರಿಗೆ ಇವತ್ತು ಒಳ್ಳೆ ವಿಡಿಯೋ ಇದು. ನೀವು ಒಂದು ಒಳ್ಳೆ ಮಗುಗೆ ಜನ್ಮ ನೀಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ ಅಂದರೆ ಮೊದಲನೇದಾಗಿ ನಿಮ್ಮ ಪೀರಿಯಡ್ಸ್ ಡೇಟು ಯಾವ ಥರ ಇದೆ, ರೆಗ್ಯುಲರ್ ಇದೆಯಾ ಇಲ್ಲಾಂದರೆ ಇರ್ರೆಗ್ಯುಲರ್ ಇದೆಯಾ, ಅದ್ರ ಬೇಸ್ ಮೇಲೇ ಓವುಲೇಷನ್ ಅಂತ ನಡೆಯೋದು. ಓವುಲೇಷನ್ ಅಂದರೆ ತಿಂಗಳಿಗೆ ನಾನು ಹೇಳಿರೋ ಓವುಲೇಷನಲ್ಲಿ ನೀವು ನೋಡಿ, ಆ ತಿಂಗಳಲ್ಲಿ ನೀವು ಯಾವಾಗ ಪೀರಿಯಡ್ ಆಗ್ತಿರೋ ಆ ಡೇಟ್ ಹಿಂದೆ ಹದಿನಾಲ್ಕನೇ ದಿನ ಬಂದು ನಮ್ಮ ಒಂದು ಈ ಗರ್ಭಕೋಶದಲ್ಲಿ ಓವರೀಸ್ ಅಂತ ಎರಡಿರುತ್ತೆ. ಸೊ ಆ ಓವರೀಸಿಂದ ಎಗ್ಸ್ ಪ್ರೊಡಕ್ಷನ್ ಆಗಿ ಗರ್ಭಕ್ಕೆ ಬಂದು ಸೇರೋವಾಗ, ಯುಟ್ರಸ್ಗೆ ಸೇರೋವಾಗ ಆ ಒಂದು ಟೈಮಲ್ಲಿ ವೀರ್ಯಾಣುಗಳ ಒಂದು ಸ್ಪರ್ಮ್ಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ಅದು ಬಂದು ಆ ಎಗ್ಗಲ್ಲಿ, ಆ ಒಂದು ಮೊಟ್ಟೆಯಲ್ಲಿ ಸೇರಿದಾಗ ಅದು ಫರ್ಟಿಲೈಟ್ ಆಗುತ್ತೆ, ಎಗ್ಗು ಫರ್ಟಿಲೈಟ್ ಆಗುತ್ತೆ. ಸೊ ಇದಾದ್ರೇ ಓವುಲೇಷನ್ ಅಂತ ಹೇಳೋದು. ಸೊ ಸ್ವಲ್ಪ ಜನಕ್ಕೆ ಇದಾಗೋದೇ ಇಲ್ಲ, ದೊಡ್ಡ ಚಿಂತೆ ಆಗೇ ಇರುತ್ತೆ. ಕಾರಣ ಸರಿಯಾದ ರೀತಿ ಮೊಟ್ಟೆಗಳ ಬೆಳವಣಿಗೆ ಗರ್ಭಕೋಶದಲ್ಲಿ ಇರದೇ ಇರೋದು. ಅಂದರೆ ಇದು ನಾನೀಗ ತೋರಿಸ್ತಾ ಇರೋ ಪಿಕ್ಚರ್ ಬಂದು ಎಗ್ ಬಂದು ಫರ್ಟಿಲೈಟ್ ಆಗ್ತಾ ಇರೋದು, ಅಂದರೆ ಸ್ಪರ್ಮ್ಸ್ ಕೌಂಟ್ ಸೇರಿ ಮಗು ಆಗೋದಕ್ಕೆ ಭ್ರೂಣ ತಯಾರಾಗ್ತಾ ಇರೋದು. ಇದಾಗಬೇಕು ಅಂತಂದರೆ ಈ ಓವುಲೇಷನ್ ಅನ್ನೋ ಪ್ರಕ್ರಿಯೆ ಹೆಲ್ದಿಯಾಗಿರಬೇಕು. ಅದಕ್ಕೆ ಯಾವ್ಯಾವ ಊಟ ತಿನ್ನಬೇಕು, ಒಂದು ಬೇಬಿನ ಪಡಿಬೇಕು ಅಂದರೆ ಮೊದಲನೇ ಹಂತನೇ ನಮ್ಮ ಅಂಡಾಣುಗಳ ಉತ್ಪತ್ತಿ, ಮೊಟ್ಟೆಗಳ ಉತ್ಪತ್ತಿ. ಆ ಮೊಟ್ಟೆಗಳ ಸ್ಟ್ರಾಂಗ್ ಆಗಬೇಕು ಅಂದರೆ ಮೊದಲನೇ ಊಟ ಡಾಕ್ಟರೇ ಹೇಳಿರುವಂತಹ ಒಂದು ವಿ ವಿಷಯ ಇದು ಅವಕಾಡೋ. ಇದನ್ನು ಇಂಗ್ ಕನ್ನಡದಲ್ಲಿ ಬೆಣ್ಣೆ ಹಣ್ಣು ಅಂತ ಹೇಳ್ತಾರೆ. ಎಲ್ಲ ಜ್ಯೂಸ್ ಸೆಂಟ್ರುಗಳಲ್ಲಿ ನಿಮಗೆ ಸಿಗುತ್ತೆ. ಜ್ಯೂಸ್ ಮಾಡಿ ಮಾಡೋದಕ್ಕೆ ಅಂತಲೇ ಅಂಗಡಿ ಇಟ್ಕೊಂಡಿರ್ತಾರಲ್ವ, ಸೊ ಆ ಶಾಪಲ್ಲಿ ಫ್ರೂಟ್ಸ್ ಸಿಗುತ್ತೆ. ಒಂದು ವೇಳೆ ಹೊಸದು ನಿಮಗೆ ಇದು ಅನಿಸ್ತಾ ಇದೆ ಅಂದರೆ ಸೂಪರ್ ಮಾರ್ಕೆಟ್ಸಲ್ಲೂ ಇದು ಅವೈಲೇಬಲ್ ಇದೆ. ಇದು ಬಂದು ಈಗ ತುಂಬ ಕಡೆ ಸಿಗ್ತಾ ಇದೆ. ಸ್ವಲ್ಪ ಕಾಸ್ಟ್ಲಿ ಅಂದರೂ ಅಟ್ಲೀಸ್ಟ್ ವಾರಕ್ಕೆ ಮೂರು ಹಣ್ಣಾದರೂ ನೀವು ತಿನ್ನಲೇಬೇಕು. ಇದರಲ್ಲಿ ವಿಟಮಿನ್ ಡಿ, ವಿಟಮಿನ್ ಇ ಹೇರಳವಾಗಿದೆ. ಪ್ಯಾಕ್ ಆಫ್ ನ್ಯೂಟ್ರಿಷನ್ ಈ ಹಣ್ಣು. ಸೊ ಹಾಗಾಗಿ ಇದನ್ನು ತಿನ್ನೋದು ತುಂಬ ಒಳ್ಳೆಯದು. ಇದರಿಂದ ಕೂಡ ಎಗ್ ಫರ್ಟಿಲೈಟು ಚೆನ್ನಾಗಿರುತ್ತೆ. ಎರಡನೇ ಪಾಯಿಂಟ್ ಬಂದು ಬೆರ್ರೀಸು, ಸ್ಟ್ರಾಬೆರೀಸು, ಬ್ಲೂಬೆರೀಸು, ಮತ್ತು ಒಂದು ಸಣ್ಣ ಸಣ್ಣದಾಗಿ ನಮ್ಮ ಹಳ್ಳಿ ಕಡೆ ಎಲ್ಲ ಕಂಬಳಿ ಹಣ್ಣು ಅಂತೆಲ್ಲ ಹೇಳ್ತಾರೆ. ಸೊ ಆ ಹಣ್ಣು ಇದೆಲ್ಲ ತುಂಬ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಸಿ, ವಿಟಮಿನ್ ಇ ಇವೆಲ್ಲ ಹೆಚ್ಚಾಗಿ ರಿಚ್ಚಾಗಿ ಸಿಗುತ್ತೆ. ಮತ್ತು ಬಂದು ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟು, ಆ್ಯಂಟಿಬಯೋಟಿಕ್ಕು ಕಂಟೆಂಟ್ಸ್ ತುಂಬ ಇರುತ್ತೆ. ನಿಮಗೆ ಇಮ್ಯುನಿಟಿ ಪವರನ್ನು ಹೆಚ್ಚು ಮಾಡುತ್ತೆ, ನಿಮ್ಮ ಗರ್ಭಕೋಶವನ್ನು ಸ್ಟ್ರಾಂಗ್ ಮಾಡುತ್ತೆ. ಓವರೀಸಿಂದ ಎಗ್ಸ್ ಪ್ರೊಡಕ್ಷನ್ ಆಗೋದಕ್ಕೆ, ಅಂಡಾಣುಗಳ ಉತ್ಪತ್ತಿ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸರಿಯಾದ ಟೈಮಲ್ಲಿ ಸ್ಪರ್ಮ್ ಕೌಂಟ್ಸು ಎಗ್ಗಲ್ಲಿ ಸೇರಿ ಫರ್ಟಿಲೈಟ್ ಆಗೋದಕ್ಕೆ ಈ ಹಣ್ಣುಗಳು ತುಂಬ ಉಪಯೋಗ.
ಮೂರನೇದು ಶುಂಠಿ. ಶುಂಠಿ ಬಂದು ಒಂದು ಸ್ವಲ್ಪ ಹೀಟ್ ಅನಿಸಿದ್ರೂ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇದು ಆ್ಯಂಟಿ ಆಕ್ಸಿಡೆಂಟು, ಆ್ಯಂಟಿ ಇನ್ಫ್ಲಾಮೇಟರಿ, ಅಂದರೆ ರೋಗ ಬರದೇ ಇರೋ ರೀತಿ ತಡೆಯುತ್ತೆ, ರೋಗ ಬಂದಿರೋದನ್ನು ಹೋಗಲಾಡಿಸುತ್ತೆ. ಇದರಲ್ಲಿ ತುಂಬಾ ಇಮ್ಯುನಿಟಿ ಪವರ್ ಇದೆ. ಸೊ ಇದನ್ನು ಊಟದಲ್ಲಿ ನೀವು ಊಟದಲ್ಲಿ ಸೇರಿಸಿ ಸಾಂಬಾರಲ್ಲಿ, ಗ್ರೇವೀಸಲ್ಲಿ, ಇಲ್ಲಾಂದರೆ ಇದರ ಪೇಸ್ಟನ್ನು ಹಾಕಿಬಿಟ್ಟು ನೀರಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರನ್ನು ಕುಡಿಬೋದು. ಸೊ ಶುಂಠಿ ಬಂದು ತುಂಬಾ ಹೆಲ್ಪ್ ಆಗುತ್ತೆ. ಗರ್ಭಕೋಶದ ಶುದ್ಧತೆಗೂ ಇದು ಹೆಲ್ಪ್ ಆಗುತ್ತೆ. ಏನಾದರೂ ಬ್ಯಾಕ್ಟೀರಿಯಾಸ್ ಇನ್ಫ ಇನ್ಫೆಕ್ಷನ್ ಇದ್ದರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಹೋಗಲಾಡ್ಸೋದ್ರಲ್ಲೂ ಹೆಲ್ಪ್ ಮಾಡುತ್ತೆ. ಇನ್ನೊಂದು ನೆಕ್ಸ್ಟ್ ಪಾಯಿಂಟು ಬಾಳೆಹಣ್ಣು ಮತ್ತು ಹಾಲು. ಬಾಳೆಹಣ್ಣನ್ನು ನೀವು ಎಷ್ಟು ಚೆನ್ನಾಗಿ ಊಟದಲ್ಲಿ ಸೇರಿಸ್ಕೊಳ್ತೀರೋ, ನಿಮ್ಮ ಡಯಟಲ್ಲಿ ಸೇರಿಸ್ಕೊಳ್ತೀರೋ, ಇದು ಕೂಡ ಇದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸು ನಿಮ್ಮ ಒಂದು ಗರ್ಭಕೋಶವನ್ನು ಸ್ಟ್ರಾಂಗ್ ಮಾಡುತ್ತೆ, ಓವುಲೇಷನ್ ಸರಿಯಾದ ರೀತಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇರ್ರೆಗ್ಯುಲರ್ ಪೀರಿಯಡ್ಸ್ ಇರೋರಿಗೆ ರೆಗ್ಯುಲರ್ ಪೀರಿಯಡ್ಸ್ ಇರೋ ರೀತಿ ಬಾಳೆಹಣ್ಣು ಮಾಡುತ್ತೆ. ಏಲಕ್ಕಿ ಬಾಳೆಹಣ್ಣು ಇಲ್ಲ ಪಚ್ಚ ಬಾಳೆಹಣ್ಣು ಯಾವ್ದು ಬೇಕಾದರೂ ತೊಗೋಬೋದು. ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರೋರು ಇದನ್ನು ಬಳಸಿ. ಹಾಲನ್ನು ಕೂಡ ಯಥೇಚ್ಛವಾಗಿ ತೊಗೊಳ್ಳಿ. ಹಾಲಲ್ಲಿ ಕ್ಯಾಲ್ಶಿಯಂ ಇರೋದ್ರಿಂದ ನಿಮಗೆ ಒಳ್ಳೆ ರಿಚ್ಚು ವಿಟಮಿನ್ ಸಿಗೋದ್ರಿಂದ ಗರ್ಭಕೋಶ ಸ್ಟ್ರಾಂಗ್ ಆಗುತ್ತೆ. ನೆಕ್ಸ್ಟು ಫೈಬರ್ ಕಂಟೆಂಟ್ ಇರುವಂತಹ ಊಟಗಳು, ಹಣ್ಣು, ದಾಳಂಬಿ ಹಣ್ಣು ಮತ್ತು ಗ್ರೀನ್ ವೆಜಿಟೇಬಲ್ಸು, ಸ್ಟ್ರಾಬೆರೀಸು, ಆ್ಯಪಲ್ಲು ಎಲ್ಲ ಫೈಬರ್ ಯಾವ್ಯಾವುದ್ರಲ್ಲಿ ಇದೆಯೋ ಸೊಪ್ಪಿನ ತರಕಾರಿಗಳು, ಗ್ರೀನ್ ವೆಜಿಟೇಬಲ್ಸು ಇವೆಲ್ಲ ಊಟದಲ್ಲಿ ಚೆನ್ನಾಗಿ ತಿನ್ನಬೇಕು. ಆದಷ್ಟು ಈ ಪಿಝಾ, ಬರ್ಗರ್ಸು, ಜಂಕ್ ಫುಡ್ಸ್ಗಳನ್ನು ಮೊರೆ ಹೋಗಬೇಡಿ. ಮತ್ತು ಈ ಡ್ರಿಂಕ್ಸು, ಕೊಕೊ ಕೋಲಾ ಅಂತೆ, ಮಾಜಾ ಅಂತೆ, ಅದು ಆರ್ಟಿಫಿಷಿಯಲ್ ಜ್ಯೂಸ್ಗಳು ಬೇಡೇ ಬೇಡ. ನಿಮ್ಮ ಕೈಯಿಂದ ಹಣ್ಣನ್ನು ಹಾಕಿ ತಯಾರು ಮಾಡಿರೋ ಜ್ಯೂಸ್ಗಳನ್ನು ತಗೊಳ್ಳೋದ್ರಿಂದ ಮಲಬದ್ಧತೆ ಕೂಡ ಉಂಟಾಗೋದಿಲ್ಲ. ನೆಕ್ಸ್ಟು ಸಿರಿಧಾನ್ಯಗಳು, ಅಕ್ಕಿ, ಬೇಳೆ, ರಾಗಿ, ಗೋಧಿ ಇವೆಲ್ಲ ಊಟದಲ್ಲಿ ಸೇರಿಸ್ಕೊಳ್ಳೋದ್ರಿಂದ ಒಳ್ಳೆ ಪ್ರೋಟೀನ್ ಕಂಟೆಂಟ್ ಸಿಗುತ್ತೆ ನಿಮಗೆ. ಪ್ರೋಟೀನ್ ಕೂಡ ಗರ್ಭಕೋಶವನ್ನು, ಓವರೀಸನ್ನು ಹೆಲ್ದಿಯಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ಹೇಳುವಂಥ ಈ ಊಟಗಳನ್ನು ನೀವು ತಿಂತಾ ಬಂದರೆ ನಿಮಗೆ ಎಂಥ ಹೆಲ್ತ್ ಇಶ್ಯೂಸ್ ಇದ್ದರೂ ಕಡಿಮೆ ಆಗಿ ಬೇಗ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುತ್ತೆ. Next dry fruit. Dry fruit ಬಂದು ನೀವು ಬಾದಾಮಿ ತೊಗೋಬೋದು, ವಾಲ್ನಟ್ ತೊಗೋಬೋದು, ಎಲ್ಲ ಖರ್ಜೂರ ಇವೆಲ್ಲ ತೊಗೋಬೋದು. ಖರ್ಜೂರ ಒಂದು ಎರಡು ತಿನ್ನೋದು ಒಳ್ಳೆಯದು. ಬಾದಾಮಿಯನ್ನು ನೆನೆಸಿ ನೀವು ಹಾಲಲ್ಲಿ ಪೇಸ್ಟ್ ಥರನೂ ಹಾಕ್ಕೊಂಡು ಕುಡಿಬೋದು. ನೆಕ್ಸ್ಟು ಮೇಯ್ನ್ ಪಾಯಿಂಟು ಮೊಟ್ಟೆ. ಮೊಟ್ಟೆ ಬಂದು ಪ್ರೋಟೀನ್ ಕಂಟೆಂಟ್ ಹೆವಿಯಾಗಿರೋದ್ರಿಂದ ಡೈಲಿ ಒಂದು ಇಲ್ಲ ಎರಡು ಮೊಟ್ಟೆನ ತಗೊಳ್ಳಿ. ಬೇಯಿಸಿ ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟು ಚೆನ್ನಾಗಿ ತಗೊಳ್ಳೋದ್ರಿಂದ ಇದು ಕೂಡ ಗರ್ಭಕೋಶವನ್ನು ಸ್ಟ್ರಾಂಗ್ ಮಾಡುತ್ತೆ, ರೆಗ್ಯುಲರ್ ಪೀರಿಯಡ್ಸ್ ಬರೋ ರೀತಿ ಹೆಲ್ಪ್ ಮಾಡುತ್ತೆ, ಓವುಲೇಷನ್ ಸರಿಯಾದ ರೀತಿ ನಡೆಯೋದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಸೊ ಲೇಡೀಸ್ಗೆ ಮೊಟ್ಟೆಯ ಬೆಳವಣೆ ಬಳಕೆ ಬಂದು ಗರ್ಭಕೋಶದಲ್ಲಿ ಮೊಟ್ಟೆಯ ಬೆಳವಣಿಗೆ, ಈ ಮೊಟ್ಟೆ ತಿನ್ನೋದ್ರಿಂದ ನಮ್ಮ ಗರ್ಭಕೋಶದಲ್ಲಿ ಮೊಟ್ಟೆಯ ಬೆಳವಣಿಗೆ ಬಂದು ಚೆನ್ನಾಗಿರುತ್ತೆ. ಕೇಳೋದಕ್ಕೆ ಎಷ್ಟೊಂದು ಆಶ್ಚರ್ಯ ಅಲ್ವಾ? ಸೊ ಇದನ್ನು ಬಳಸೇ ಬಳಸ್ಬೇಕು ನೀವು. Next omega three fatty acids ಬಂದು ನಮ್ಮ ಒಂದು ಗರ್ಭಕೋಶಕ್ಕೆ ತುಂಬ ಒಳ್ಳೆಯದು ಲೇಡೀಸ್ಗೆ. ಸೊ ಹಾಗಾಗಿ ಮೀನುಗಳ ಬಳಕೆ ಚೆನ್ನಾಗಿರಲಿ. ಡೈಲಿ ಅಟ್ಲೀಸ್ಟ್ ಆದ್ರೂ ಡೈಲಿ ಒಂದೊಂದು ಮೀನು ತಿನ್ನಿ. ಲೇಕ್ ಫಿಶ್ಶು ತುಂಬ ಒಳ್ಳೆಯದು, ಪರವಾಗಿಲ್ಲ. ನಿಮಗೆ ಸೀ ಫಿಶ್ ಇದ್ರೂ ಪ್ರೆಗ್ನೆಂಟ್ ಆಗೋದಕ್ಕೆ ಸೀ ಫಿಶ್ ಚೆನ್ನಾಗಿ ತಿಂದ್ಬಿಡಿ. ಪ್ರೆಗ್ನೆಂಟ್ ಆದಮೇಲೆ ಸೀ ಫಿಶ್ ಅವಾಯ್ಡ್ ಮಾಡಿಬಿಟ್ಟು ಲೇಕ್ ಫಿಶ್ ತಿನ್ನಿ. ಅದ್ರಲ್ಲಿ ಸ್ವಲ್ಪ ಮರ್ಕ್ಯುರಿ ಕಂಟೆಂಟ್ ಇರುತ್ತೆ, ಅದಕ್ಕೋಸ್ಕರ ಮೀನು ತುಂಬಾ ಒಳ್ಳೆಯದು, ತಗೊಳ್ಳೋದ್ರಿಂದ ಅಂತೂ ತುಂಬ ಹೆಲ್ಪ್ ಆಗುತ್ತೆ.
ಮತ್ತು ಹಾಲು, ಹಾಲಿನ ಉತ್ಪನ್ನ ಉತ್ಪನ್ನಗಳು ಯಾವ್ದು ಬೇಕಾದರೂ ತಗೊಳ್ಳಿ. ಇದರಲ್ಲಿ ನಿಮ್ಗೆ ಎಷ್ಟೊಂದು ನ್ಯೂಟ್ರಿಯೆಂಟ್ಸ್ ಸಿಗುತ್ತೆ, ಕ್ಯಾಲ್ಶಿಯಮ್ ಸಿಗುತ್ತೆ, ಒಳ್ಳೆ ಶಕ್ತಿ ಸಿಗುತ್ತೆ, ಮೂಳೆಗಳು ಕೂಡ ಗಟ್ಟಿಯಾಗುತ್ತೆ. ನೆಕ್ಸ್ಟು ಡಿಲ್ವರಿ ಆಗೋದಕ್ಕೂ ಟಿಲ್ ಡಿಲ್ವರಿವರೆಗೂ ನಿಮ್ಗೆ ಸ್ಟ್ರಾಂಗಾಗಿರಬೇಕು, ಸ್ಪೈನಲ್ ಕಾರ್ಡ್ ಸ್ಟ್ರಾಂಗಾಗಿರಬೇಕು, ಗರ್ಭಕೋಶ ಚೆನ್ನಾಗಿ ಹೆಲ್ದಿಯಾಗಿರಬೇಕು ಅಂದರೆ ಹಾಲಿನ ಬಳಕೆ ತುಂಬ ಮುಖ್ಯ. ಹಾಲು ನಿಮ್ಮ ಕೈಲಿ ಹಸಿ ಬರೀ ಹಾಲು ಕುಡಿಯೋಕ್ಕಾಗ್ತಿಲ್ಲ ಅಂದರೆ ಚೆನ್ನಾಗಿ ಬಾಯ್ಲ್ ಮಾಡಿ, ಐದು ನಿಮಿಷ ಸಿಮ್ ಕಮ್ಮಿ ಇಟ್ಟು ಬಾಯ್ಲ್ ಮಾಡಿ, ಸಕ್ಕರೆ ಅದು ಬಾದಾಮಿ ಬೀಜದ ಪೌಡರು ಎಲ್ಲ ಹಾಕಿ, ಏಲಕ್ಕಿ ಹಾಕಿ ಅದನ್ನು ಇನ್ನೂ ಟೇಸ್ಟಿಯಾಗಿ ಮಾಡ್ಕೊಂಡು ಕುಡೀರಿ. ನೆಕ್ಸ್ಟು ಮೊಸರು. ಮೊಸರಂತೂ ಹೇಳೋ ಹಾಗೇ ಇಲ್ಲ, ಇದು ಬೇಬಿ ಉತ್ಪತ್ತಿ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ. ಬೇಬಿ ಹೊಟ್ಟೆಲಿ ಉತ್ಪತ್ತಿ ಆದಮೇಲೆ ಬೇಬಿ ಬ್ರೈನ್ ಡೆವಲಪ್ಮೆಂಟ್ಗೂ ಹೆಲ್ಪ್ ಆಗುತ್ತೆ. ಸೊ ಮೊಸರಿನ ಬಳಕೆ ಇರಲಿ, ಡೈಲಿ ಒಂದು ಕಪ್ಪಷ್ಟು ಮೊಸರು ನಿಮ್ಮ ಡಯಟಲ್ಲಿ ಸೇರಿಸ್ಬಿಡಿ. ಈ ಮೊಸರನ್ನ ತಿನ್ನೋದ್ರಿಂದ ಒಳ್ಳೆ ಬ್ಯಾಕ್ಟೀರಿಯಾ ಕಂಟೆಂಟ್ ಇದೆ ಇದರಲ್ಲಿ. ಸೊ ಹಾಗಾಗಿ ನಿಮ್ಮ ಗರ್ಭಕೋಶ ಕ್ಲೀನಾಗಿರುತ್ತೆ, ಫರ್ಟಿಲೈಟ್ ಹೇಗೆ ಫರ್ಟಿಲೈಟ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ನ್ಯೂಟ್ರಿಯೆಂಟ್ಸ್ ತುಂಬಾ ಇರೋದ್ರಿಂದ ನಿಮಗೂ ಕೂಡ ಯಾವುದೇ ತೊಂದರೆ ಇಲ್ಲ. ಹೊಟ್ಟೆ ಬಂದು ಬೇಗ ಡೈಜೆಸ್ಟಿವ್ ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿರೋಕ್ಕೆ, ಹೊಟ್ಟೆ ಆರಾಮಾಗಿರೋದಕ್ಕೂ ಮೊಸರು ಹೆಲ್ಪ್ ಮಾಡುತ್ತೆ. ನೀವು ಮಜ್ಜಿಗೆ ರೂಪದಲ್ಲೂ ತೊಗೊಳ್ಬೋದು. ನೆಕ್ಸ್ಟು ಕ್ಯಾಸ್ಟರ್ ಆಯಿಲು, ಹರಳೆಣ್ಣೆ ಅಂತಾರೆ ಕನ್ನಡದಲ್ಲಿ. ಸೊ ಇದ್ರ ಬಳಕೆ ಹೇಗೆ ಅಂದರೆ, ನೀವು ಕುಡಿಯೋಕ್ಕೆಲ್ಲ ಏನು ಹೋಗಬೇಡಿ, ಇದನ್ನು ಜಸ್ಟ್ ಹೊಕ್ಳಿನ ಮೇಲೆ ಹಾಕಿ, ನೈಟ್ ಮಲ್ಗೋವಾಗ ಹೊಕ್ಳಿನ ಮೇಲೆ ಹಾಕೋದ್ರಿಂದ ಹೀಟನ್ನು ಎಳೆದಾಕುತ್ತೆ, ತುಂಬ ಒಳ್ಳೆಯದು. ಸ್ಕಿನ್ ಪ್ರಾಬ್ಲಮ್ ಏನಿದ್ರೂ ಇದರಿಂದ ಹೊರಟೋಗುತ್ತೆ ಮತ್ತು ಹೊಟ್ಟೆ ತಂಪು ಕೊಡುತ್ತೆ. ಹೊಟ್ಟೆ ತಂಪಿದ್ರೆ ನಿಮ್ಮ ಹಾರ್ಟು ನಿಮ್ಮ ಮನಸ್ಸು ಸಂತೋಷವಾಗಿರಲಿ. ನೆಗೆಟಿವಿಟಿಯನ್ನು ಓವರ್ಕಮ್ ಮಾಡಿ ಪಾಸಿಟಿವ್ ಆಗಿರಿ. ಆದಷ್ಟು ನಿಮ್ಮ ಒಂದು ಪೀರಿಯಡ್ಸನ್ನು ರೆಗ್ಯುಲರ್ ಪೀರಿಯಡ್ಸಾಗಿ ಮಾಡ್ಕೊಂಬಿಡಿ, ಅಷ್ಟೇ ಸಾಕು. ಅದೇ ಮೇಯ್ನ್ ದೊಡ್ಡ ಮೆಟ್ಲು ಅಂತಲೇ ಹೇಳ್ಬೋದು ಅದಕ್ಕೆ ಎಕ್ಕದಕ್ಕೆ. ಹ್ಯಾಪಿಯಾಗಿರಿ, ಸಂತೋಷವಾಗಿರಿ, ಆದಷ್ಟು ಮನಸ್ಸನ್ನು ರಿಲ್ಯಾಕ್ಸ್ಡಾಗಿ ಇಟ್ಕೊಳ್ಳಿರಿ ಫ್ರೆಂಡ್ಸ್. Take care, bye.